ಆದ್ರೆ ಅವಳು
ಏ ಕನ್ನಡದವ್ರು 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 ಆರಾಮ್ಸೆ ಕೂಲ್.
ಓ ಹೋಗಿಲ್ಲ ಬ್ರೋ, ಅಷ್ಟೇ ನಿಂತ್ಕೊ ಬ್ರೋ.
ಓಹೋ, ಇತನ ಲ್ಯಾಗ್.
ನುಗ್ಗು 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 ನುಗ್ಗು, ಪ್ಯಾನಿಕ್ ಆಗ್ಬಿಟ್ಟವ್ರೆ. ಬರ್ರೋ ಬರ್ರೋ, ರಿವೈ ಆಗ್ತಾರೆ. ಹೋಗ್ ಹೋಗ್, ಬೇಗ ಹೋಗ್ ಬೇಗ ಹೋಗ್,
ಅಮ್ಮ ಗ್ಲೋರಿ
ಹೋಗ್ರು. ರಿವೈ ಆದ್ರು ಎಲ್ಲ ಪ್ಯಾನಿಕ್ ಆಗಿ ಆಡ್ತವ್ರೆ.
ನನ್ನ ಹತ್ರ ಐತ.
ನಾನು
ವೈಪರ್ ಡಿಸ್ಕಾರ್ಡ್ ಈ ಕ್ಲಿಪ್ಪು ಇದೆಯಾ? ರೆಕಾರ್ಡ್ ಮಾಡ್ಕೊಂಡು ಅದಕ್ಕೆ ಹಾಕು. ಆ ವಿತ್ ಅವ್ರ ಐಡಿಗಳು ಸಮೇತ ಹಾಕು. So hello guys, welcome back to the new video. ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಕನ್ನಡದವರು ಮೋಸ ಮಾಡಿದ್ರು ಅಂತ ಹೇಳ್ಬಿಟ್ಟು, ಏನಕ್ಕೆ ಮೋಸ ಆಯ್ತು, ಹೆಂಗ್ ಮೋಸ ಆಯ್ತು ಆಪೋಸಿಟ್ ಅಲ್ಲಿ ಗೇಮ್ ಅಲ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಟಾಪಿಕ್. ಪ್ಲೀಸ್ ಗೈಸ್, ಈ ವಿಡಿಯೋಗೆ ಏನಾದ್ರೂ ನೀವು ಹೊಸದಾಗಿ ಬಂದಿದ್ರೆ ಅಥವಾ ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಹಂಗೆ ನಿಮ್ಮ ಫ್ರೆಂಡ್ಸ್ಗೆ ಸಜೆಸ್ಟ್ ಮಾಡಿದ್ರೆ ನಮ್ಮ ಚಾನಲ್ನ ತುಂಬಾ ಖುಷಿ. ಅಂಡ್ ಲೈಕ್ ಮಾಡಿದ ತಕ್ಷಣ I points ಅಂತ ಬರುತ್ತೆ, ಆ ಐ ಪಾಯಿಂಟ್ಸ್ನ ಕೂಡ ಕೊಡಿ. ನನಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಬೇರೆಯವರು ಕೂಡ ಈ ಕಂಟೆಂಟ್ ರೀಚ್ ಆಗುತ್ತೆ. ನಡೀರಿ ವಿಡಿಯೋ ಕಡೆ, ವಿಡಿಯೋದಲ್ಲಿ ಏನಾಯ್ತು ಅಂತ ನೋಡೋಣ.
ಬಟ್ ಆದ್ರೆ ಅವಳು
ಏ ಕನ್ನಡದವ್ರು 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 ಆರಾಮ್ಸೆ ಕೂಲ್
ಓ ಹೋಗಿಲ್ಲ
ಅಲ್ಲ, ರೆಕಾರ್ಡಿಗೆ ಇಟ್ರ ಹೆಂಗೆ?
ಕೂಲ್ ಕೂಲ್. ಹಾಕಿದ್ದೀನಿ.
ಆಜ್ ಕಲ್ तेरेंगे भाई मुंह पे.
ಸೋನಿಯಾ ಸೋನಿಯಾ
ಏ, ಇದು ಮಾತ್ರ ಮೇನ್ ಇಂಪಾರ್ಟೆಂಟ್ ಅಲ್ಲ. ಪೆಟ್ಟಿಗೆಯಿಂದಾನೇ ಹೊರಗೆ ಹಾಕ್ತಾರೆ ಇನ್ನೊಬ್ಬ ನನಗೆ ಹೊಡೆದ್ರು ಪರವಾಗಿಲ್ಲ.
ಭಾರಿ ಇಂಪಾರ್ಟೆಂಟ್.
ಕನ್ನಡದವ್ರ
ಏ ಸಾಯಿಸ್ಬಿಡ್ತ ನೋಡಿರಿ.
ಕನ್ನಡ. ಈ ಎಲ್ಲರ ಹತ್ರನೂ ಸೋನಿಯಾ ಇದೆ, ಎಲ್ಲರ ಹತ್ರನೂ ಸೋನಿಯಾ.
ಹೊಡಿಬೇಕಲ್ವಾ ವೋಲ್ಟ್ರು ಬ್ರೋ? ನೋಡ್ರಿ, ನಿಂತಿದಾರಲ್ಲ ವೋಲ್ಟ್ರು ಬ್ರೋ ಅಲ್ಲಿಂದ.
ಇಲ್ಲ ಸೋನಿಯಾ ಬಿತ್ತಲ್ಲ ನಿಮ್ದು, ಯಾಕಪ್ಪ ನಾನು ಇದು ಮಾಡಲಿ? ಅರೆ ಎಲ್ಲರ ಹತ್ರನೂ ಸೋನಿಯಾ ಇದೆ, ಹುಷಾರು
ಬಾಯ್ ಎಲ್ಲರೂ ಒಂದೇ ಗಿಲ್ಡು, ನಾವು ಒಂದೇ
ಹುಷಾರು ಹುಷಾರು. ಸೋನಿಯಾ ಎಲ್ಲರ ಹತ್ರನೂ ಸೋನಿಯಾ ಇದೆ, ಹುಷಾರು.
ಕನ್ನಡದವ್ರ ಅಂತ ಹೆಂಗ್ ಗೊತ್ತಾಯ್ತು ಪಾನು?
ಗಿಲ್ಡ್ ನೋಡ್ರಿ.
ಅಲ್ಲಿ ಇಂಗ್ಲೀಷಲ್ಲೇ ಅಲ್ಲ, ಕನ್ನಡದವ್ರಂತೆ.
ನನ್ ಗಿಲ್ಡ್ ಐಫೋನ್
ಒಂದ್ ನಿಮಿಷ ಒಂದ್ ನಿಮಿಷ, ಇಂಗ್ಲೀಷಲ್ಲಿ ಬರ್ದವ್ರು ನೋಡು, ಅದಕ್ಕೆ ಕನ್ನಡ.
ಏ, ಎಲ್ಲ ಇಂಗ್ಲಿಷ್ ಅಲ್ಲಿ ಬರ್ದಾರಲ್ಲ, ಅದಕ್ಕೆ.
ಅಲ್ಲ, ಐಫೋನ್ ಅಲ್ಲಿ ಕಾಣಿಸಿಲ್ಲ ಕಣೋ.
ಓ ಹಂಗೇಳು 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 ಹಂಗೇಳು
ಓ
ಐಫೋನ್ ಯೂಸರ್ ಅಪ್ಪ.
ಅಪ್ಕ.
ಪಾಪ. ಹಾ, ಓ ಇವಾಗ ನೋಡಿರಲ್ಲ
ಸೌಂಡ್ ಬಂದ್ ನನಗೆ ಬೀಳುತ್ತೆ ನೋಡಿ. ನನ್ನ ಹತ್ರ ಜೋಸೆಫ್ ಐತೆ ಅಂತ ಗೊತ್ತದಕ್ಕೆ.
ಸ್ವಲ್ಪ ಜಾಗ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಅಂತ ಹುಡ್ಗ
ಏ, ನಂದ್ ಯಾಕೆ ಒಂಥರ ನಿಂತ್ ನಿಂತ್ ಬರ್ತೈತೆ?
ಬ್ರೋ, ಅಷ್ಟೇ ನಿಂತ್ಕೊ ಬ್ರೋ.
ಓಹೋ, ಇತನ ಲ್ಯಾಗ್.
ನುಗ್ಗು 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 ನುಗ್ಗು, ಪ್ಯಾನಿಕ್ ಆಗ್ಬಿಟ್ಟವ್ರೆ. ಬರ್ರೋ ಬರ್ರೋ, ರಿವೈ ಆಗ್ತಾರೆ. ಹೋಗ್ ಹೋಗ್, ಬೇಗ ಹೋಗ್ ಬೇಗ ಹೋಗ್,
ಅಮ್ಮ ಗ್ಲೋರಿ
ಹೋಗ್ರು. ರಿವೈ ಆದ್ರು ಎಲ್ಲ ಪ್ಯಾನಿಕ್ ಆಗಿ ಆಡ್ತವ್ರೆ. ನೇಡ್ ಕರೆಕ್ಟಾಗಿ ಹುಕ್ ಮಾಡು. ಹುಕ್ ಮಾಡೋದಿಲ್ವಾ?
ಕುಕ್ ಮಾಡಕ್ ಆಗಲ್ಲ ನಮ್ ಪಿಸಿಲಿ.
ಥೂ, ನೀವು ನೀವು ರೈಟಿಂದ ರಶ್ ಮಾಡ್ಬೇಕಿತ್ತು ಬೇಗ.
ಮಾಡೋದ್ ನಾವು.
ಫ್ಲ್ಯಾಶ್ ಹೋಗ್, ರೈಟಿಂದ ಹೋಗ್ರೋ, ರೈಟಿಂದ ಒಬ್ರು ಹೋಗ್ರೋ, ರೈಟಿಂದ ಒಬ್ರು. ಪೂ ರಿವೈ ಮಾಡು, ರಿವೈ ಮಾಡು, ಪೂ ರಿವೈ ಮಾಡು, ರಿವೈ ಮಾಡು.
Help me.
ವಾಯಪ್ಪ,
ಒಂದೇ ಒಂದೇ ಒಂದೇ.
ಬಾ ಬಾ, ವೈಪರ್ ವೈಪರ್ ಬರ್ಬೇಕು.
ಆ ಕಾರ್ನರ್ಗೆ ಹೋಗಿ, ಆ ಕಾರ್ನರ್ಗೆ ಹೋಗಿ, ಕಾರ್ನರ್ಗೆ ಹೋಗಿ.
ಪ್ಯಾನಿಕ್.
ಪ್ಯಾನಿಕ್ ಆಗ್ಬಿಟ್ಟವ್ರೆಲ್ಲ. ಪೂ ಎಂತ ಪೂ ನೀನು, ಹಂಗಾಡ್ತಾರ. ನೈಸ್ ರಿವ್ಯಾಕ್.
ಒಳಗಡೆ ಒಳಗಡೆ.
ಓಹ್, ನಾನು ಹೊಡೆದಿದ್ದು ನಿನಗೆ ಕಿಲ್ಗಳಂತೆ ಅಪ್ಪ.
ಹಾ ಹ್ಞೂ ಕರೆಕ್ಟ್ ನೋಡಕ.
ಏನ ಏಕೆಲ್ಲ ಅಷ್ಟು ಜನ ಕೊಡ್ದೆ ಒಬ್ರು.
ಓ ಕನ್ನಡದವ್ರು ನೋಡ್ರಿ ಗಾಯ್,
ನೋಡ್ರಿ ಗೈಸ್, ಕನ್ನಡದವ್ರು
ಕಮ್ಯುನಿಟಿ ಮಾಡಕ್ ಇಂತಾನೆ ಸಾಕಪ್ಪ.
ಪಿಕ್ಚರ್ ಪಿಕ್ಚರ್
ಇಲ್ಲಿಂದನೇ ಹೊಡೆದ್ನಂತೆ.
ಅಣ್ಣಂಗೆ ನನ್ ಕೊಡೋದ್ ನೋಡ್ದ್ನಲ್ಲ, ಏಸ್ ಹೊಡ್ದ್ಬಿಟ್ನಲ್ಲ, ಉರ್ದು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟ ಬ್ರೋ. ಮಾಡ್ರಿ ಬ್ರೋ, ಇದನ್ನ ಹಾಕ್ಲೇಬೇಕು ಬ್ರೋ,
ಬ್ರೋ, ವಿಡಿಯೋ ಮಾಡಿ ಹಾಕ್ರಿ ಬ್ರೋ, ಹಾಕ್ಲೇಬೇಕು
ಅಂತ ಬೋಳಿ ಮಕ್ಳು ಬರ್ತಾರಪ್ಪ.
ಬ್ಯಾನ್ ಮಾಡ್ಬಿಡ್ತೀವಿ ಬ್ಯಾನು.
ನಾನು ಇದೀನಿ ಅಂತ ಭಯ ಕೂಡ ಇಲ್ಲ ನೋಡ ಈ ಬೋಳಿ ಮಕ್ಳಿಗೆ.
ಬ್ರೋ. ಸೀದಾ ವಿಡಿಯೋ ಮಾಡಿ ಹಾಕ್ರಿ ಬ್ರೋ.
ಅವ್ರು ಯಾವ ಸ್ಟ್ರೀಮರ್ಸ್ ಅಲ್ಲ, ಯಾವ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಲ್ಲ, ಏನಿಲ್ಲ. ಅವ್ರಿಗೆ ಭಯ ಹಾಕೊಂಡ್ರೆ
ಹ್ಮ್
ಅವ್ರ ಗಿಲ್ಡ್ ಗ್ಲೋರಿ CS rank push ಮಾಡೋದು ಅಷ್ಟೇ.
ಹಾಕೊಂಡ್ಲಿ ಅಂತಾರ ಅವ್ರು, ಅವ್ರ ಮಜಕ್ಕೆ ಅವ್ರು ಆಡ್ತಿರ್ತಾರಲ್ಲ.
ಅಯ್ಯೋ, ಇಂಥ ನನ್ನ ಮಕ್ಕಳು ಒಬ್ಬೊಬ್ರು ಇರ್ಬೇಕಷ್ಟೇ ಸಾಕು.
ಅವ್ರ್ 4 ಜನ ಹ್ಯಾಕರ್ಸ್ ಬ್ರೋ.
ಹೌದಾ?
ಹ್ಮ್ ಅಯ್ಯೋ ಅಯ್ಯೋ ಅಣ್ಣನ್ ಮೂರ್ ಮೂರ್ ಬುಲೆಟಿಗೆ ಹಂಗ
ಅರೆ ಯಾರ್ ಏನೋ ಮಾಡೋದಿಂತ ನನ್ನ ಮಕ್ಕಳನ್ನ.
ಕರ್ನಾಟಕದಾಗಿದ್ದು ಈ ನನ್ ಮಕ್ಳ ಹಿಂಗ್ ಮಾಡಿದ್ರೆ ಹೆಂಗೆ ಅಂತ.
ರ್ಯಾಂಕ್ ಪುಷ್ ಮಾಡ್ತಾರೆ ಪಾಪ ಹುಡುಗರು.
ಸೀಸನ್ ಹೌದು ಬ್ರೋ, ಸೀಸನ್ ಸ್ಟಾರ್ಟ್ ಆಗೈತಲ್ಲ, ಅದಕ್ಕೆ ರ್ಯಾಂಕ್ ಪುಷ್ ಮಾಡ್ತಿರೋದು.
ಏನು ಅಷ್ಟು ಚೆನ್ನಾಗಿರೋ ಐಡಿ ಮಾಡ್ಕೊಂಡು.
ನೋಡಂಗೆ
ಅವೆಲ್ಲ ಬ್ಯಾನ್ ಆಗಲ್ಲ ಈಗ.
ಇರು ಇರು, ನಾನು ಬ್ಯಾನ್ ಮಾಡಿಸ್ತೀನಿ. ಡಿಸ್ಕಾರ್ಡ್ಗೆ ಜಾಯಿನ್ ಆಗಿದ್ದಲ್ಲ ಫ್ಲ್ಯಾಶ್
ನನ್ನ ಹತ್ರ ಐತ
ನಾನಾಗಿಲ್ಲ
ವೈಪರ್ ಡಿಸ್ಕಾರ್ಡ್. ಈ ಕ್ಲಿಪ್ಪು ಇದೆಯಾ? ರೆಕಾರ್ಡ್ ಮಾಡ್ಕೊಂಡು ಅದಕ್ಕೆ ಹಾಕು. ಆ ವಿತ್ ಅವ್ರ ಐಡಿಗಳು ಸಮೇತ ಹಾಕು.
10 ನಿಮಿಷದ ಕ್ಲಿಪ್ ಐತಿ ಸೀದಾ.
ಗೋವಿಂದ, ಅರೆ ಯಾರು ಗೋಡೆಯಿಂದ ಎಲ್ಲ ಬೀಳ್ತಿದೆ ಕಣವ.
ಹೆಂಗೆ ಎದ್ರು ಬಿದ್ರು ಕೊಡ್ತಾನೆ ಇರ್ತಾನ ಒಂದ್ ಶಾಟ್.
ನೋಡು, ಅದೆಲ್ಲ ಹಾಕ್ಕೊಂಡವನಲ್ಲ ಅವನು. ಒಳ್ಳೆ ಅಕೌಂಟ್ ಕಣೋ. ಏನೇನೋ ಈ ಬ್ಲ್ಯಾಕ್ ಟೀ ಶರ್ಟ್ ಅದು ಇದು ಟಾಪ್ ಅಪ್ ಗಿಪ್ ಅಪ್ ಮಾಡ್ಕಣಾನೆ. ಎಷ್ಟು ಕಾನ್ಫಿಡೆನ್ಸ್ ನೋಡೋನು.
ನಾನು ಇನ್ಸ್ಟಂಟ್ ಬ್ರೋ, ಇನ್ಸ್ಟಂಟ್ ಹೊಡೆದೀನಿ ಅವ್ರ ಐಡಿ ಸಮೇತ.
ಹೊಡ್ದಾ?
ಏ ಅದನ್ನ ಬ್ರೋ, ನಂಗೂ ಲಿಂಕ್ ಕಳಿಸು ಬ್ರೋ, ಅದು ಡಿಸ್ಕೌಂಟ್ ಸರ್ವರ್.
ಅದು ಅಪ್ರೂವ್ ಮಾಡ್ಬೇಕು ಅವರು, ವೆಯ್ಟ್ ಮಾಡ್ಬೇಕು ನೀನು. ಇದು ಫ್ಲ್ಯಾಶ್ದು ಅಪ್ರೂವ್ ಮಾಡೋಕ್ಕೆ 2-3 ದಿನ ಆದಮೇಲೆ ಅಪ್ರೂವ್ ಆಗಿದ್ದು ಅಲ್ವಾ? ರಿಕ್ವೆಸ್ಟ್ ಹಾಕಿದ್ದೆ.
ಹಮಾರೆ ಬಾಯ್ ಏನು
ಏನು ವರ್ಕ್ ಆಗ್ತಿಲ್ಲ. ಬನ್ನಿ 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 ಬನ್ನಿ.
ಇಲ್ಲ, ನಾನು ಅಕ್ಕ ಆಡ್ತೀವಿ.
ಈಗ ಡಿಸ್ಕೌಂಟ್.
ಏ ಬರ್ರೋ, ನೇಡಾಕು, ನೇಡ್ ಗಿಡ ಹಾಕು, ನೇಡ್ ಗಿಡ ಹಾಕು,
ಕನ್ನಡದವ್ರು ಹ್ಯಾಕರ್ ಬಂದ್ಬಿಟ್ಟಾರೆ.
ನೇಡ್ ಗಿಡ ಹಾಕ್ರಿ, ಏನಾದ್ರೂ ಹಾಕ್ರಿ. ಸೂಪರ್ ಸೂಪರ್. ಎಲ್ಲ ಸೋನಿಯಾ ಇದ್ದಾಗೆ ನನಗೆ ನೆನಪಾಗ್ತಿತ್ತು, ಇದೇನೋ ಇದೆ ಇವ್ರದ್ದು ಅಂತ.
ನಿಂತ್ಕೊಂಡ್ ಬರ್ತೈತ್ ನಂದು.
Come on come on come on come on.
I need help me.
Cover ಬಚ್ಚಾ ಥರ ಆಡ್ತಾರ. ಡಿಸ್ಕಾರ್ಡ್ ಸರ್ವರ್ ಬಿಟ್ಟವರಲ್ಲ, ಅದ್ರಲ್ಲಿ ಹಾಕು.
ಸ್ಟಾರ್ಟ್ ಮಾಡ್ರಿ, ವೆಯ್ಟ್ ಮಾಡ್ರಿ.
ಇಲ್ಲ ಇಲ್ಲ ಗೈಸ್, ಡಿಸ್ಕಾರ್ಡ್ ಲಿಂಕ್ ಐತೆ. ನೀವೇನಾದರೂ ಈ ಥರ ಗೇಮಲ್ಲಿ ಯಾರಾದರೂ ಹ್ಯಾಕರ್ಸ್ ಬಂದುಬಿಟ್ಟು ಅವ್ರಿಗೆ ರಿಪೋರ್ಟ್ ಮಾಡಬೇಕು ಅಂತಂದ್ರೆ ರಿಪೋರ್ಟ್ ಹಾಕಿದ್ದು ಗೇಮಲ್ಲಿ ಒಂದೊಂದು ಸಾರಿ ರಿಪೋರ್ಟ್ ತಗೊಳ್ಳಲ್ಲ. ಅದಕ್ಕೋಸ್ಕರ ಒಂದು ಡಿಸ್ಕಾರ್ಡ್ ಸರ್ವರ್ ಓಪನ್ ಮಾಡಿದ್ದಾರೆ ಫ್ರೀ ಫೈರ್ ಮ್ಯಾಕ್ಸ್ನವರು. ನೀವು ಬೇಕಾದ್ರೆ ಈ ಥರ ಕ್ಲಿಪ್ ಒಂದು ಮಾಡಿಬಿಟ್ಟು ಆ ಕ್ಲಿಪ್ಪು ಮತ್ತು ಅವರ UIDನೋ ಏನೋ ಕೇಳುತ್ತೆ, ಅದನ್ನೆಲ್ಲ ಡೀಟೇಲ್ಸ್ ಕೊಟ್ರೆಗನ ಬ್ಯಾನ್ ಮಾಡ್ತಾರೆ ಅಕೌಂಟ್ನ. ಈ ಥರ ಯಾರಾದರೂ ನಿಮ್ಮ ಆಪೋಸಿಟಲ್ಲಿ ಕೂಡ ಯಾರಾದ್ರು ಬಂದರೆ ಆ ಯುಟಿಲೈಸ್ ಮಾಡ್ಕೊಳ್ಳಿ ಅದನ್ನು. ಡಿಸ್ಕಾರ್ಡ್ ಸರ್ವರ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. Thank you. ಈ ವಿಡಿಯೋದಲ್ಲಿ ಇಷ್ಟೇ.